ಸ್ವಾಮಿ ವಿವೇಕಾನಂದ ಸೇವಾ ಪ್ರತಿಷ್ಠಾನದಿಂದ ನಾನು ಅಡ್ಮಿನಿಸ್ಟ್ರೇಟರ್ ಆರ್ ಆರ್ ನಾಡಗೌಡ ಮಾತಾಡ್ತಿರೋದು. ಈಗ ಇವತ್ತಿನ ದಿವಸ ಇಟ್ಲಿಯಿಂದ ಬಂದಂಥ ಒಂದು ಕುಟುಂಬಕ್ಕೆ, ದಂಪತಿಗಳಿಗೆ ನಮ್ಮಲ್ಲಿರುವಂಥ ಒಂದು ಮಗುವನ್ನು ಅವರಿಗೆ ಅಡಾಪ್ಷನ್ ಮಾಡಬೇಕು ಅನ್ನೋದು ಒಂದು ಸರ್ಕಾರದಿಂದ ಆದೇಶ ಆಗಿದ್ದ ಕಾರಣ ನಾವು ಇವತ್ತು ಕೊಡ್ತಾ ಇದ್ದೀವಿ. ಇದು ಒಂದನೇದ್ದು. ಈ ಮಗು ಇದ್ದದ್ದು ಒಂದು ಸ್ಪೆಷಲ್ ನೀಡ್ ಮಗು. ಸ್ಪೆಷಲ್ ನೀಡ್ ಮಗು ಅಂದರೆ ಅದಕ್ಕೆ ಯಾರಾದರೂ ಸಹಾಯ ಬೇಕೇ ಬೇಕು. ಸ್ವತಂತ್ರವಾಗಿ ಆ ಮಗು ಜೀವಿಸಲಿಕ್ಕೆ ಇದಿಲ್ಲ ಅಂಥ ಮಗುವನ್ನು ಅವರು ತಮ್ಮ ಸರ್ಕಾರದ ಅನುಗುಣವಾಗಿ ಅವರು ಅಪ್ಲಿಕೇಶನ್ ಹಾಕಿದ್ರು. ಆ ಪ್ರಕಾರ ಅವರಿಗೆ ಈ ನಮ್ಮಲ್ಲಿರುವಂಥ ಮಗು ಅವರಿಗೆ ಅಲಾಟ್ಮೆಂಟ್ ಆಗಿದೆ. ಆದರೆ ಇದು ಎರಡು ವರ್ಷದ ಆದರೂ ಸಹಿತ ಅದರ ಎಲ್ಲ ಪ್ರೊಸೆಸ್, ಅದರ ಕಾಗದ ಪತ್ರಗಳನ್ನೆಲ್ಲ ಮುಗಿಸಿ ಮೊನ್ನೆ ಹೋದ ವಾರದಲ್ಲಿ ನಮಗೆ ಡಿ ಸಿ ಅವರು ಅದರದ್ದು ಮಗುವಿನ ಆರ್ಡ್ರ್ ಕೊಟ್ಟರು. ಆರ್ಡ್ರ್ ಕೊಟ್ಟ ತಕ್ಷಣ ನಾವು ಆ ಪೇರೆಂಟಿಗೆ ಕರೆಸಿ ಇವತ್ತು ಆ ಮಗುವಿನ ದತ್ತು ಪ್ರಕ್ರಿಯೆಯನ್ನು ಇಲ್ಲಿ ಮಾಡಬೇಕಂತ ನಾವು ನಿರ್ಣಯ ಮಾಡಿಕೊಂಡಿದ್ದೀವಿ.
ಸರ್, ತಂದೆ ತಾಯಿ ಏನು ಮಾಡ್ತಾರೆ ಸರ್ ಈಗ?
ಈ ತಂದೆಯವರು ಅಲ್ಲಿ ಇಟಾಲಿಯನ್ ತಂದೆ ತಂದಿದ್ದವರು ಇಲ್ಲ, ಯಾಕಂದರೆ ಅವರು ಒಂದು ಆಕ್ಸಿಡೆಂಟ್ದಿಂದ ತಮ್ಮ ಎರಡೂ ಕಾಲುಗಳನ್ನು ಕಳ್ಕೊಂಡಿದ್ದಾರೆ. ಆದರೆ ತಾಯಿ ಒಬ್ಬರು ಫಿಸಿಯೋಥೆರಪಿಸ್ಟ್, ಅಂದರೆ ಡಾಕ್ಟ್ರ್ ಇದ್ದಾರೆ. ಅವರು ಫಿಸಿಯೋಥೆರಪಿಸ್ಟ್ ಇರೋದರಿಂದ ಅವರು ಎಲ್ಲ ಮನೆಯ ಹೊರೆಯನ್ನು ಅವರೇ ಹೊರ್ತಾರೆ. ಆದರೆ ತಂದೆ ಹ್ಯಾಂಡಿಕ್ಯಾಪ್ ಇದ್ದರೂ ಸುದ್ದ, ಕಾಲು ಇರಲಿಲ್ಲ ಆದರೂ ಸುದ್ದ ತಮ್ಮ ಎಲ್ಲ ಪೂರ್ಣ ಕೆಲಸವನ್ನು ಅವರೇ ತಾವು ಸ್ವತಂತ್ರ ಮಾಡ್ಕೊಳ್ತಾರೆ ಅನ್ನೋದರಿಂದನೇ ಅವರಿಗೆ ಆ ಮಗುವನ್ನು ನಾವು ಕೊಡಲಿಕ್ಕೇನೋ ಎಲ್ಲರೂ ಸರ್ಕಾರದವರು ಪರ್ಮಿಷನ್ ಕೊಟ್ಟಿದೆ. ಆದರೆ ತಾವು ಸುದ್ದ ಅವರಿಗೆ ಕಾಲು ಇಲ್ಲದಿದ್ದರೂ ಕೂಡ ನಾ ಇನ್ನೊಂದು ಮಗುವನ್ನು ಸಾಕಬೇಕು ಅನ್ನೋ ಒಂದು ಗಟ್ಟಿ ನಿರ್ಧಾರಕ್ಕೆ ನಾವು ನಮ್ಮ ಭಾರತೀಯರೆಲ್ಲರೂ ಕೂಡಿ ಅವ್ರಿಗೊಂದು ದೊಡ್ಡ ನಮಸ್ಕಾರವನ್ನು ಹೇಳಬೇಕು.
ಸರ್, ಇವ್ರಿಗೆ ಏನು ಮಕ್ಕಳು ಮಕ್ಳು ಇಲ್ವಾ ಅಥವಾ ಮಕ್ಕಳು
ಇಲ್ಲ, ಇವರಿಗೆ ಯಾವುದೇ ಥರದ ಮಕ್ಕಳು ಇಲ್ಲ, ಅಂದರೆ ಮಕ್ಕಳಿಲ್ಲ.
ಸರಿ ಮಗು
ಇದೇ ಮೊದಲೇ ಮಗು, ಇದನ್ನೇ ನೋಡ್ತಾ ಇದ್ದಾರೆ ಅವರು.
ಹೆಂಗೆ ಸರ್, ಬೆಳಗಾವಿಯಲ್ಲಿ ಇಟ್ಲಿಯಲ್ಲಿ ಹೆಂಗೆ ಕನೆಕ್ಟ್ ಆಗ್ತದೆ?
ಹಾಗಿಲ್ಲ, ಇದು ಎಲ್ಲ ಒಂದು ಸೆಂಟ್ರಲ್ ಗೌರ್ಮೆಂಟ್ದಿಂದ ಕಾರಾ ಅಂಥೇಳಿ ಇನ್ಸ್ಟಿಟ್ಯೂಟ್ದಿಂದ ಇದೆಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಕಾರಾದಲ್ಲಿ ಅಪ್ಲಿಕೇಶನ್ ಅವ್ರು ಹಾಕಿರ್ತಾರೆ ಬೇರೆ ಬೇರೆ ದೇಶದಿಂದ. ಅದೇ ಇಟ್ಲಿಯಿಂದ ಅವರು ಅಪ್ಲಿಕೇಶನ್ ಹಾಕಿದ್ರು. ಇಟ್ಲಿಯಿಂದ ಅಪ್ಲಿಕೇಶನ್ ಹಾಕಿದಾಗ ಆ ಮಗು ಇದ್ದದ್ದು ಅವರಿಗೆ ರೆಫರಲ್ಕ್ಕೆ ಅವ್ರ ಅವರ ಯೋಗ್ಯತೆಗೆ ಅನುಗುಣವಾಗಿ ಮಗು ಅವರಿಗೆ ಸೆಲೆಕ್ಷನ್ನೂ ಆಯಿತು. ಆದರೆ ನಮ್ಮಲ್ಲಿ ಒಂದು ಏನಿದೆ, ನಾವು ತಂದೆ ತಾಯಿಗಳಿಗೆ ಮಕ್ಕಳನ್ನು ಕೊಡ್ತಾ ಇಲ್ಲ, ಮಕ್ಕಳಿಗೆ ತಂದೆಗೆ ತಾಯಿಯನ್ನು ಒದಗಿಸ್ತಾ ಇದ್ದೀವಿ. ಈ ಮಗು ಅನಾ ಇರೋದರಿಂದ ಈ ಮಗುವಿಗೆ ಒಂದು ಯಾರಾದರೂ ಒಂದು ಒಳ್ಳೆಯ ತಂದೆ ತಾಯಿಯನ್ನು ನಾವು ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ತಂದೆ ತಾಯಿಗಳ ಇದಾಗಿದೆ. ಆ ಕಾರಣ ಅವರಿಗೆ ಮಗುವನ್ನು ನಾವು ಕೊಡ್ತಾಯಿದ್ದೀವಿ.
ಸರಿ, ಮಗು ಸಿಚುವೇಶನ್ ಹೇಗಿತ್ತು?